ಮಾಡಿ ಕಿವಿ ಒಳಗೆ ಹಾಕೊಂಡ ಅಂತ ಹೇಳಿ ತಮ್ಮ ನಿನಗೆ ಧನ್ಯವಾದಗಳು. ಇದು ಹೊಸ ವಿಷಯ ನನಗೂ ಗೊತ್ತಾತು. ಚಪ್ಪಾಳೆ ಹೊಡ್ರಿ ಅವನಿಗೊಮ್ಮೆ. ನಿಂದು ಏನಾರು ಇತ್ತಂದ್ರೆ ನಿಂದು ಏನೈತ್ಲೆ ತಮ್ಮ, ಮುಂದಿನ ಸಂದಿಗೆ ಇವ್ರ ಸಂದ ಮುಗಿದ ನಂತರ ನೀನು ಹೇಳ, ನಮ್ಮದು ಒಪ್ಪಿಗೆ ಐತಿ. ಸುಳ್ಳು ವಾದ ಬೇಡ ಯಾರ್ದು, ಹೆಂಗ್ರೇ ಸರ್ ವಾದ ಬೇಡ ಯಾರ್ದು.
ಅನ್ ನಿಮಗೆ ಬಂದ ವಿಷಯ ನೀವ್ ಹೇಳ್ರಿ, ಅವ್ರಿಗೆ ಬಂದ ವಿಷಯ ಅವ್ರು ಹೇಳ್ರಿ.
ಅವ್ರ ತ್ಯಾಕ ಹೋಯ್ತು ಸರ, ಅವನು ಓದ್ಕೊಂಡು ಬಂದಾನ, ಅವನ್ದು ಏನೈತಿ ಅವನು ಕೂಡ ಅವಗೂ ಚಪ್ಪಾಳೆ ಹೊಡ್ಸನು. ಪಾರ್ವತಿ ಏನಿಟ್ಟಾಳ ಅನ್ನೋದು ಅವ್ನು ಹೇಳಲಿ, ಹೇಳಲಿಲ್ಲಪ್ಪ ಅದು ಬರ್ದಿಲ್ಲ ಅಂತಂದ್ರೆ ನಿನ್ ತ್ಯಾಗ ಸಿಗ್ತಾರೆ ನೀ ಹೇಳು. ಎರಡು ವಿಷಯ ಅದಕ್ಕೆ ಸಂಬಂಧ ಐತಿ. ಓಕೆ ಸರ್, ಬೇಡ. ಈಗ ಯಥಾ ಪ್ರಕಾರ ಅಕ್ಕ ಎರಡು ಮಾತು ಮಾತಾಡಿ ದಿಮ್ ಹಾಕ್ಸ್ಬಿಡ್ನಿ. ಓಕೆ, ಎರಡು ದಿಮ್ ಹಾಕ್ಸ್ಬಿಡ್ನಿ.
ಅಲ್ರಿ ಸರ, ಅಲ್ರ ಅಲ್ರಿ ಸರ, ನೀವು ಓದಿದ ಓದ್ಕೊಂಡವ್ರ ಅದಾರೆ. ಹದಿನೆಂಟು ಪುರಾಣ ವಿಷಯ ನೀವು ಓದ್ಕೊಂಡವ್ರ ಅದಾರೆ, ಅವರು ಓದ್ಕೊಂಡವ್ರ ಅದಾರ. ಹಾ, ಮತ್ ಇಲ್ಲಿ ಬಂದ ನೀವು ಅದ ಹಂಗ ಇದ್ ಹಿಂಗ ನಿಮ್ದು ಏನೇ ಇದ್ರೆ ನೀವು ಹೊರಗಡೆ ಮಾಡ್ಕೋಬೇಕಪ್ಪ. ಇದನ್ನ ಇಲ್ಲಿ ಈ ಟೇಜ್ ಮ್ಯಾಗ ಮಾಡೋದಲ್ಲ. ಎಲ್ಲ ಮುಗ್ದತಿ, ವಿಷಯ ಮುಗ್ದತಿ, ಮತ್ತೆ ನಿರ್ಣಯವಾಗೈತಿ.
ನಾನು ನಿರ್ಣಯ ಕೊಟ್ಟನೆ, ನಿರ್ಣಯ ಕೊಟ್ಟ ನಂತರ ಬ್ಯಾಡ ಇದು ವಿಷಯ.
ಮತ್ತೆ ನಿರ್ಣಯ ಕೊಟ್ಟದಿಂದ ನಿಮಗೆ ವಿಷಯ ಬಂದ್ರ ಹೇಳೋದು, ಬರ್ಲಿಲ್ಲ ಇಲ್ಲ, ಆ ನ್ಯಾಯ ಮಾಡೋ ಅವಶ್ಯಕತೆನೇ ಇಲ್ಲ.
ನಿರ್ಣಯ ಆಗೋಕ್ಕಿಂತ ಮೊದಲು ಅದೆಲ್ಲ ಭಾಳ ಚಂದ ಅಡಿಕೆಗೆ ತಮ್ಮ. ನೀವು ಚಂದ ಹಾಡ್ಯಾರಿ, ಒಳ್ಳೆ ಹುಡುಗ ಅವ ಹಾಡ್ಯಾನ, ಇವರೂ ಚಂದ ಹಾಡ್ಯಾರಿ, ಎಲ್ಲಾರು ಜ್ಞಾನವಂತರದರಿ. ಅದಕ್ಕೆ ಅಜ್ಞಾನ ಅದರಾಗ ತೋರಿಸೋದು ಬೇಡ. ನೋಡ್ರಿ, ತವಾಗ ಗ್ರಾಮಪ್ಪ ಅಂತ ಕೇಳಿದ್ರೆ ಇದ ಹೂ ಮಾರು ಜಾಗ ಐತಿ. ಹೂ ಮಾರು ಜಾಗದಾಗ ಹುಲ್ಲು ಮಾರ್ಯ ಎರಡು ಮೇಳ ಬಿಡುದಿಲ್ಲ ನಾವು ಬೀರಪ್ಪನ ಕಮಿಟಿ ಐತಿ ಅಂತ ಹೇಳ್ತಾರೆ. ಮತ್ತಿದು ಸ್ಪಷ್ಟವಾದಂಥ ಮಾತಿದು. ಯಾಕಂತ ಕೇಳಿದ ಹೂ ಮಾರು ಜಾಗ ಐತಿದ, ಇಲ್ಲಿ ಏನಾರೇ ತಂದ ಹುಲ್ಲು ಮಾರಾಕ ನೀವು ಪ್ರಯತ್ನ ಮಾಡಿದ್ರೆ ಎರಡೂ ಮೇಳಗಿನೂ ನಾವು ಕಮಿಟಿಯವ್ರ ಹೊತ್ತು ನಾತು ಯಾರು ಬಿಡುದಿಲ್ಲ. ಈಗ ಕರೆಕ್ಟಾಗಿ ಅವ್ರ ಸಂದಿನೊಳಗೆ ಹನುಮಂತ ಮಾಸ್ತರ್ ಮಾತಾಡ್ಯಾನ, ಅವ್ಗೆ ಚಪ್ಪಾಳಿ ಕೊಟ್ಟು ನಿನ್ನ ಸಂದ ಬರ್ತೈತಿ, ನೀನು ಮಾತಾಡ್ತಮ್ಮ, ನಾವೇನು ಬ್ಯಾಡ ಅನ್ನೋದಿಲ್ಲ. ಎರಡೂ ಮ್ಯಾಲ ನಮ್ಮೋಣ.
ಓಹೋ
ಎಲ್ಲೇ ಅಲ್ರಿ, ಯಾವ ಟೇಜ್ನ್ಯಾಗ ಹೋದ್ರೇನ ಒಬ್ರು ಮಾತಾಡುವಾಗ ಒಬ್ರು ಯಾವಾಗೂ ಮಾತಾಡೋದಿಲ್ಲ. ಮತ್ ಇವ್ರು ಮಾತಾಡಿದವ್ರು ಅದಾರು, ಇವ್ರು ಎಲ್ಲ ಹಾಡಿದವ್ರು ಅದಾರು, ಇವ್ರು ಶಾನ್ಯಾರು, ಇವ್ರು ಕಲಾವಿದ್ರು ಅಂತ ನಮ್ಮವ್ರಿಗೆ ಕರ್ಸೈತಿ ಇವ್ರನ್ನ. ಹಂಗ ನಾವು ಆಟಕ್ಕೆ ಕರ್ಸಿಲ್ರಿ. ಮತ್ತೀಗ ಅವ್ರ ಪಾಳೆ ಮುಗಿ ಮಟ್ಟ ಇವ್ರು ಮಾತಾಡೋ ಅವಶ್ಯಕತೆ ಏನೈತ್ರಿ? ಈಗ ಇವ್ರ ಮುಗಿ ಇವ್ರದ್ದು ಮಾಡೋ ಮಟ್ಟ ಅವ್ರು ಮಾತಾಡುವಂಗಿಲ್ಲ. ಮತ್ ಸುಳ್ಳ ಹುಯ್ಯ ಅಂತ ಕಡ್ದಾರ್ರೆ ಬೆಳಗಿನ ಜಾವದಾಗ ಇದು ಚಂದ ಅನ್ಸೋದಿಲ್ಲ.
ಅದಕ್ಕೆ ಈಗ ಪಾಳೆ ಬಂದತಿ ನೀವು ಹಾಡ್ರಿ. ಈ ಕಡೆ ಮ್ಯಾನ್ಯಾಗ ಬಸ್ಸು ಎಲ್ಲಿದಾನ, ಮುಂದೆ ಹಾಡ್ತಕ್ಕಂಥ ಬಸ್ಸು ಎಲ್ಲಿದಾನ? ಏ ಬಸ್ಸು ಬಾರೋ, ಏ ಬಸವರಾಜ್ ಬಾ, ಬಸವರಾಜ್ ಎಲ್ಲಿದಾನ ಕರಿ, ಬಸ್ಸನ್ನು ಕರಿ,
ಹಲೋ ಹಲೋ.
ಬಸವಣ್ಣ ಬರ್ರಿ.
ಬಸ್ಸು ಅವನ ಒಬ್ಬನ ಕರಿ ಸರ್. ಏ ಬಸವರಾಜ್ ಬಾರೋ, ಎಂತ ಚಂದ ಹಾಡಾಕತ್ತ ನಾವು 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 ಹುಡುಗ ಹುಡುಗನ ಹಾಡಕ್ ಕೇಳಿ ನಾವು ಖುಷಿಯಾಗಿದ್ದೀವಿ ಕೂತ್. ಎಂತ ಚಂದ ಲಯ ಮಾಡ್ತಾನ, ಕುಣಿತಿನ ಜಜ್ಮೆಂಟ್ನಾಗ ಹೆಂಗೆ ಕುಣಿತಾನ, ಅದಕ್ಕೆ ಶಬಾಷ್ ಅನ್ಬೇಕು. ವಾದಕ್ಕೆ ಅನ್ನೋದಿಲ್ಲ ತಮ್ಮ. ನಾವು ನಿಮಗೆ ಹಾಡಿಕೆ ಬರೋದು ಎದರಿಂದ ಬರ್ತಾವ ಗೊತ್ತೈತೇನು? ಚಂದಂಗೆ ರಾಗ ತಾಳ ಲಯಬದ್ಧವಾಗಿ ಯಾರು ಹಾಡ್ತೀರ ಅವ್ರಿಗೆ ಹಾಡಿಕೆ ಬರ್ತಾವ. ನೀವೆಲ್ಲರೂ ಇದನ್ನ ವಾಕ್ವಾದ ಮಾಡ್ರಿ ಹಾಡಿಕೆ ಬರ್ತಾವ, ತಲೆ ತೆಗೆದು ಬಿಡ್ರಿ ನೀವು. ನಾವು ಎಂತಿಂತವ್ರದಾರ ವಾಕ್ವಾದ ಮಾಡೋರು ನಮಗಿಂತ ಶಾಣ ತುಂಬ್ಯಾರ ಜಗದೊಳಗೆ ಪುರಾಣ ಓದಿದವ್ರು.
ಹಾ, ಅದಕ್ಕೆ ನಿಮ್ಮ ಕಲೆಗೆ ಏನಂತೆ ನಾವು ಬೆಲೆ ಕೊಡ್ತೀವಿ. ಹಾಡ್ರಿ, ಮಾಡ್ರಿ, ಕುಣ್ದಾಡ್ರಿ, ಚಂದ ಮಾಡ್ರಿ. ಈ ಹುಡುಗ ಅದು ನೋಡಿ ಏಟದಾವ ಎಲ್ಲ ಇವು ಅಗದಿ ಚಂದ ಕೈ ತಾಳ ಬರ್ಸಾಕತ್ತಾರ ತಾಳಬದ್ಧವಾಗಿ. ನಾವ್ ಇವ್ರಿಗೆ ಬ್ಯಾಡ ಅಂತೀವ? ಅಗದಿ ಜಜ್ಮೆಂಟ್ ಪ್ರಕಾರ ಹಾಡಾಕತ್ತೀರಿ, ಇನ್ನೇನು ಬೇಕಾಗೈತಿ ನಿಮಗೆ? ಹೇಳೇನೆ ಅವಾಗ ವಿಜಾಪುರ ಸೈಡ್ ವಿಜಾಪುರ ಸೈಡ್ ತಾಳಮೆಟ್ನಾಗ ಶ್ರೇಷ್ಠ ಅಂತ ಹೇಳ್ತೀವಿ. ಆ ತೆರನಾಗ ನೀವು ಬಾರ್ಸಾಕತ್ತಾರೆ ಅಂತ ನಿಮಗೆ ಬಿರುದು ಕೊಟ್ಟಿನ್ನೆ. ಮತ್ತೆ ಇನ್ನೇನು ಕೊಡ್ಬೇಕಾಗೈತೆ ಮರ ನಿಮಗೆ? ಚಂದಂಗೆ ಹಾಡೋದು ಬಿಟ್ಟಣ ದಿಮಾಕ್ ಹನುಮಂತನ ಹನುಮಂತನ ನಂಗೆ ಮಾತಾಡ್ಬೇಕಂತ ನಾ ಹೇಳೀನಿ. ಯಾಕೆ ನೋಡಿ, ನಮಗೆ ಯಾವ್ದು ಅನಿಸ್ತೈತೆ ಅದನ್ನ ಮಾ ಹೇಳೋರು ನಾವು. ಯಾಕಂದ್ರೆ ಕಮಿಟಿಪ ಅಂತ ಕೇಳಿದ್ರೆ ಮುಂದೆ ತಿದ್ಕೋಬೇಕು. ಈಗ ಅವಿಗೆ ಹೇಳಿನ ಫಸ್ಟ್, ಆಕಿ ಮುಂದೆ ನಿಂತಿದ್ರು, ಹಿಂದೆ ನಿಂತಿದ್ದಲ್ಲ, ಅವಿ ಇಬ್ಬರು ಸೈಡ್ ನಿಂತು ವೇದಿಕೆ ಕಾಣುವಂಗೆ ಹಾಡ್ಬೇಕಾದಾಗ ಎರಡನೇ ಸಂದಿಗೆ ತಿದ್ಕೊಂಡ್ರ ಅವ್ರು. ಏ ಇಲ್ಲ ಮಾಸ್ತರ್, ನೀ ಏನು ಹೇಳ್ತಿ ಅಂದ್ರೆ ಆಯ್ತಪ್ಪ ನಾವೇನು ಹೇಳೋದಿಲ್ಲ ಬಿಟ್ಟು ಬಿಡ್ತೀವಿ. ಏನಾಗುತ್ತದ? ಮೊದಲನೇ ಸಂದಿಗೆ ಆರನೇಂತೆ ಹುಡುಗಿ ಅದ, ಹತ್ತನೇಂತೆ ಇದ್ದಂಗೆ ಕಾಣ್ತಾಳೆ, ಶರೀರ ಸಂಪತ್ಪ ದೇವ್ರು ಕೊಟ್ಟಾನ ಬೆಳೆದಾಳ ಆಕಿ. ಆಕಿ ಫಸ್ಟ್ ಇರ್ದಾಳ, ಹೆಂಗದಾಳ ಅಂದ್ರೆ ಇನ್ನು ಆಕಿ ಲೆವೆಲ್ ಹೆಂಗದಾಳ. ಅದಕ್ಕೆ ಅವಿ ಎದ್ನಿಲ್ಲ, ಅವಿ ಎದ್ನಿಲ್ಲ, ಎದ್ನಿಲ್ಲ, ನೀನು ಇಬ್ರು ಎದ್ನಿಲ್ರಿ. ಇಲ್ಲಿ ಬರ್ರಿ, ಮುಂದೆ ಮುಂದೆ ಬರ್ರಿ, ಜರ ಪಟ್ನ ಬರ್ಬೇಕು, ಜಲ್ದಿ ಚಕ್ ಚಕ್ ಬರ್ಬೇಕು ಬರ್ರಿ. ಮೊದಲನೇ ಸಂದಿನೊಳಗೆ ಮೊದಲನೇ ಸಂದಿನಾಗ ಏನಾಗಿತ್ತು ಬಾ ಇಲ್ಲಿ ನೀ ಬಾ. ಮೊದಲನೇ ಸಂದಿನಾಗ ಅವಿ ಏನು ಮಾಡಿಲ್ಲ ಅಂತ ಕೇಳಿ ಈಕೆ ಮುಂದೆ ನಿಂತಿದ್ದಳು, ಈಕೆ ಹಿಂದೆ ನಿಂತಿಳು. ಹಿಂದಿನ ಈಕೆ ಏನು ಕಾಣ್ತಾಳೆ ಹೇಳ್ರಪ್ಪ ನಿಮಗೆ. ನಾನು ಎರಡನೇ ಸಂದಿಗೆ ಏನು ಹೇಳಿ ಅವಿ ಹಂಗಲ್ಲ, ಈ ಕಡೆ ಸೈಡ್ ನಿಂತು ಹಾಡ್ಬೇಕು ಇಬ್ರು ಅಂದಾಗ ಎಂಥ ಚಂದ ಕಾಣಕೈತು. ಹೌದು, ಆ ತಂಗಿಗಳು ಹಾಡ್ಬೇಕು, ನಮ್ಮ ಮಕ್ಕಳು ಎಷ್ಟು ಚಂದ ಹಾಡಾಕತ್ತಾವತ್ತು ಅಲ್ಲಿ ಆಯಿಗಳು ಅನ್ನಕತ್ತೀರಿ ಹಿಂದೆ. ಅದಕ್ಕೆ ತಿದ್ಕೋಬೇಕು, ಅದು ಮಾನವ ಲಕ್ಷಣ. ನಡಿ ಮನುಷ್ಯ ಎಡವು ಸೈ ತಪ್ಪಾಗೈತಲ್ಲ ಪಟ್ಟ ತಿದ್ಕೊಂಡು ಬಿಡೋದು. ನಾವು ಇಷ್ಟೆಲ್ಲ ಗಂಟಿ ಸರ್ ಮಾತಾಡ್ತಾರಂದ್ರೆ ನಿಮ್ಮ ಎಲ್ಲರೂ ನಿಮ್ಮೆಲ್ಲರ ಸಹಕಾರ ಇದ್ದಾಗ ನಾನಿಲ್ಲಿ ಮಾತಾಡೋಕೆ ಸಾಧ್ಯ ಐತೆ ಸರ್. ನೀವೆಲ್ಲರೂ ಕೂಡಿ ಬೆಳೆಸಿದ ಮಗನ, ನಾ ಏನು ದೊಡ್ಡ ಶಾಣೆ ಅಂತಲ್ಲ, ಎಲ್ಲ ಕಡೆ ಹೋಗಿ ಎಲ್ಲ ಕಡೆ ಬೆಳೆಸಿರಿ ಅಂತೇಳಿ ಬೆಳೆದೀವಿ. ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರ ಕಾರ್ಯಕ್ರಮ ಗಂಟಿ ಸರ್ ನಡೆಸ್ತಾರಂದ್ರೆ ಅದು ಯಾರ ಆಶೀರ್ವಾದ ಅಂದ್ರೆ ಡೊಳ್ಳಿನ ಹಾಡಿಕೆ ಒಳಗೆ ಭಂಡಾರ ಆಶೀರ್ವಾದ ಆಗೈತೆ ನನಗೆ. ಅದಕ್ಕೆ ನಾನು ಎಲ್ಲ ಕಾರ್ಯಕ್ರಮ ನಡ್ಸಕ್ಕೆ ಸಾಧ್ಯ ಅದ. ಸತೀಶ್ ಸಾವ್ಕಾರದ ಮೊನ್ನೆ ನಡೆಸಿದ ಕಾರ್ಯಕ್ರಮ ಬೆಳಗಾವದೊಳಗೆ ನಡ್ಸಾಕಂತಲ್ಲ, ಅದು ಏನೋ ಗುರುನಾಥನ ಶಕ್ತಿ. ಭಂಡಾರ ನಂಬಿದವರು ಬಾಳ್ವೆ ಬಂಗಾರ ಆಗೈತೆ ಅಂತ ಜಗ ಎಲ್ಲ ಸುದ್ದಿ ಸಾರ್ತದ ಸರ್. ಈ ಅಕ್ಕ ಭಂಡಾರ ನಂಬ್ಯಾಳ, ಭಂಡಾರ ನಂಬ್ಯಾಳ ಅಂತ ಹೇಳಿ ಜಗ ಎಲ್ಲ ಆಕಿನ ಕೈ ಮಾಡಿ ಕರಿತಿದ್ದೆ. ತೌಗದಲ್ಲ ಅಕ್ಕಮ್ಮ ಬಾರ ಯವ್ವ ನಮ್ಮವ್ವ ಅಂತ ಕರೀತಾರೆ, ಕಾಲು ಬೀಳ್ತಾರೆ ಎಷ್ಟೋ ಮಂದಿ ಊರಾಗ ಭಂಡಾರದ ಹಾಡ್ತಾಳ ಅಂತ ಹೇಳಿ. ಈ ಭಂಡಾರದಾಗ ಅಂಥದ್ದೊಂದು ತಾಕತ್ತತಿ. ಎಲ್ಲರೂ ಬೆಳೆದಾರ ನೀವು, ಈಚೆ ಕಡೆ ಮ್ಯಾಳು ಕಡಿಮೆ ಇಲ್ಲ, ಈಚೆ ಕಡೆ ಮ್ಯಾಳು ಕಡಿಮೆ ಇಲ್ಲ. ದೇವ್ರು ನಿಮಗೆ ಇನ್ನಷ್ಟು ಆಕಾಶದ ಎತ್ತರಕ್ಕೆ ಎರಡೂ ಮ್ಯಾಳ ಬೆಳೆಸಲಿ ಅಂತ ಹೇಳಿ ನಾವು ಶುಭ ಕೋರಾಕತ್ತೀವಿ ನಿಮಗೆ. ವಸ್ತಾದಗಳು ಇನ್ನೂ ನೀವು ಓದ್ರಿ, ಇನ್ನೂ ಏನು ಓದಬೇಕಾಗೈತಿ ಓದ್ರಿ. ಯಾಕಂದ್ರೆ ಸಮುದ್ರ ಇದ್ದಂಗೆ ಸಮುದ್ರ ನೀರು ಎಟ್ಟು ಕುಡಿದ್ರೂ ಆಗೋದಿಲ್ಲ, ಎಟ್ಟು ಪುಸ್ತಕ ಓದಿದ್ರು ಆಗೋದಿಲ್ಲ ಸರ್. ಒಮ್ಮೊಮ್ಮೆ ಕೇಳಿ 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 ಓದೋರ್ಕಿಂತ ಶಾಣೆ ಆದಾರ ಕೆಲವೊಬ್ರು. ಪುಸ್ತಕದಾಗಿಂದ ಮಸ್ತಕದಾಗ ಇಟ್ಕೊಂಡು ಹೇಳೋದು ಭಾಳ ಜಡ ಐತಿ, ಪುಸ್ತಕ ಓದಿದ್ರು ಹೇಳೋದು ಭಾಳ ಜಡ ಐತಿ. ಇವರೆಲ್ಲ ಮಸ್ತಕದಾಗ ಐತಿ, ಕಾಕನ ಮಸ್ತಕದಾಗ ಹದಿನೆಂಟು ಪುರಾಣ ಅದಾವ. ಕಾಕ ನಮ್ಮ ತ್ಯಾಗ ನೋಟ್ ಟ್ರಂಕ್ನಾಗ ಇಟ್ಟದಿ, ಆ ಟ್ರಂಕ ನಿನ್ನ ಒಳಗೆಲ್ಲ ಅರ್ಧ ಕುಡ್ದದೀನಿ. ಅದಕ್ಕೆ ಭಾಳ ಮಹತ್ವದ. ದಯಮಾಡಿ ಆ ಪದ್ಯವನ್ನು ಪ್ರಾರಂಭ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.